ಒಂದು ಸುಂದರಕಾಂಡ ಅಂತ ಹೇಳಿದ್ರೆ ಎಲ್ಲ ವೇದ ಶಾಸ್ತ್ರ ಅದರ ಸಾರಭೂತವಾಗಿರುವಂತಹದ್ದು, ನಮ್ಮ ಜೀವನವನ್ನ ಸುಂದರವಾಗಿ ಮಾಡುವ ಕಾಂಡ. ಅದಕ್ಕೆ ನಮ್ಮ ಜೀವನ ಕುರೂಪದಿಂದ ಕೂಡಿದ್ರೆ, ಅಂದ್ರೆ ನಾನಾ ವಿಧವಾದ ಕಷ್ಟಗಳು, ನಾನಾ ವಿಧವಾದಂತಹ ವೇದನೆಗಳು, ಅಥವಾ ಏನೇನೇನೇನು ಸಮಸ್ಯೆಗಳಿದೆ, ಆ ಎಲ್ಲಾ ಸಮಸ್ಯೆಗೂ ಕೂಡ ಉತ್ತರವಾಗಿರುವಂತಹದ್ದು ಸುಂದರಕಾಂಡ. ಅದಕ್ಕಾಗಿಯೇ ಸುಂದರಕಾಂಡದ ಪಾರಾಯಣ ಇರಬಹುದು, ಪ್ರವಚನ ಇರಬಹುದು, ಚಿಂತನೆ ಇರಬಹುದು, ಎಂಥ ಕಷ್ಟಗಳನ್ನು ಪರಿಹಾರ ಮಾಡ್ತದೆ, ಜೀವನವನ್ನು ಸುಂದರವನ್ನಾಗಿ ಮಾಡ್ತದೆ. ಅದಕ್ಕೆ ಸುಂದರಕಾಂಡ ನಡೆದದ್ದು ಬರೀ ಹನ್ನೆರಡು ಗಂಟೆ ರಾತ್ರಿ. ನೋಡಿ, ಒಂದು ಸೂರ್ಯ ಮುಳುಗಿ ಮತ್ತೆ ಸೂರ್ಯ ಉದಯಿಸುವುದರೊಳಗೆ ನಡೆದ ಘಟನೆ. ಎಂಥ ಪ್ರಚಂಡವಾದ ಕಾಂಡ ಅಂತ ಹೇಳಿದ್ರೆ ಬೇರೆಯವರು ಸಾವಿರ ವರ್ಷ ಇದ್ರೂ ಮಾಡ್ಲಿಕ್ಕಾಗಲ್ಲ. ಅದನ್ನ ಹನುಮಂತ ಒಂದು ರಾತ್ರಿಯಲ್ಲಿ ಸಾಧಿಸಿದಾನೆ ಅಂದ್ರೆ ಇದಕ್ಕಿಂತ ಸುಂದರ ಇನ್ನೇನಿದೆ. ಹನುಮಂತನನ್ನು ನಾವು ಉಪಾಸನೆಯನ್ನ ಮಾಡಬೇಕಾದ್ರೆ ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮ ಸ್ಮರಣಾದ್ ಭವೇತ್ ಅಂತ ಹೇಳ್ತಾರೆ. ಹನುಮಂತನ ಸ್ಮರಣೆಯನ್ನ ನಾವು ಮಾಡುವುದರಿಂದ.